ವಿಡಿಯೋ ನೋಡ್ತಿರುವಂತಹ ಎಲ್ಲರಿಗೂ ಕೂಡ ನಮಸ್ಕಾರ. ಸರ್ಕಾರ ಬಿಡುಗಡೆ ಮಾಡಿದಂತಹ bara parihara hana ಏನಿದೆ, ಸಾಕಷ್ಟು ಜನ ರೈತರ ಖಾತೆಗೆ ಬಂದ್ರು ಕೂಡ ಅವರ ಒಂದು ಕೈಗೆ ಸಿಗ್ತಾ ಇಲ್ಲ. ಕೈಗೆ ಸಿಗ್ತಾ ಇಲ್ಲ ಅಂತಂದ್ರೆ ರೈತರು ಮಾಡಿದಂತಹ ಒಂದು ಬೆಳೆ ಸಾಲ ಆಗಿರ್ಬೋದು ಅಥವಾ ರೈತರು ಮಾಡಿದಂತಹ ಸಾಲ ಏನಿದೆ, ಸೊ ಒಂದ್ ವೇಳೆ ಸಾಲ ಇತ್ತು ಅಂತಂದ್ರೆ ಆ ಒಂದು ಸಾಲಕ್ಕೆ ಈ ಒಂದು bara parihara hana ಏನ್ ಬರುತ್ತಲ್ಲ, ಈ ಒಂದು bara parihara ಹಣವನ್ನ ವಜಾ ಮಾಡ್ತಾ ಇದ್ದಾರೆ. ಅಂದ್ರೆ ರೈತರು ಏನಾದ್ರೂ ಒಂದ್ ವೇಳೆ ಆ ಒಂದು ಬ್ಯಾಂಕಿನಲ್ಲಿ ಸಾಲ ಮಾಡಿದ್ರು ಅಂತಂದ್ರೆ, ಬೆಳೆ ಸಾಲ ಆಗಿರ್ಬೋದು ಅಥವಾ ಇನ್ಯಾವುದೇ ಸಾಲ ಆಗಿರ್ಬೋದು, ಸಾಲ ಮಾಡಿದ್ರು ಅಂತಂದ್ರೆ ಈ ಒಂದು ಬಂದಂತಹ bara parihara ಹಣವನ್ನ ಅದಕ್ಕೆ ಕಡಿತ ಮಾಡ್ತಾ ಇದ್ದಾರೆ. ಸೊ ಇದನ್ನ ನಿಮ್ಗೆ ನಿನ್ನೆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದೆ. ಸೊ ಈ ರೀತಿ ನಿಮ್ಗೇನಾದ್ರೂ ಆದ್ರೆ ಏನ್ ಮಾಡ್ಬೇಕು ಮತ್ತೆ ಸರ್ಕಾರ ಏನ್ ಹೇಳುತ್ತೆ ಇದ್ರ ಬಗ್ಗೆ ಅಂತ ನಿಮ್ಗೆ ನಿನ್ನೆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದೆ. ಆದ್ರೆ ಇವಾಗ ಇಲ್ಲಿ ಬ್ಯಾಂಕ್ಗಳು ಬರೀ bara parihara ಹಣವನ್ನು ಮಾತ್ರ ಇಲ್ಲಿ ಕಡಿತ ಮಾಡ್ತಾ ಇಲ್ಲ, ಅಂದ್ರೆ ವಜಾ ಮಾಡ್ತಾ ಇಲ್ಲ. ಅದರ ಜೊತೆಯಲ್ಲಿ ಪಿಂಚಣಿ ಹಣವನ್ನು ಪಿಂಚಣಿ ಹಣವನ್ನು ಅಂದ್ರೆ pension ಹಣವನ್ನು ಕೂಡ ಇಲ್ಲಿ ಕಡಿತ ಮಾಡ್ತಾ ಇದ್ದಾರೆ. ಮತ್ತೆ ಅಂಗವಿಕಲರ ಮಾಶಾಸನ ಏನ್ ಬರುತ್ತೆ ಅದನ್ನು ಕೂಡ ಕಡಿತ ಮಾಡ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ಅಂದ್ರೆ narega ಕೂಲಿ ಏನಿದೆ, ಈ ಒಂದು narega ಕೂಲಿಯನ್ನು ಕೂಡ ಕಟ್ ಮಾಡ್ತಿರುವಂತಹ ಅಂದ್ರೆ ಕಡಿತ ಮಾಡ್ತಿರುವಂತಹ ಘಟನೆಗಳು ನಡೀತಾ ಇದ್ದಾವೆ. ಹಾಗಾದ್ರೆ ಬ್ಯಾಂಕ್ಗಳು ಯಾಕೆ ಈ ರೀತಿ ಮಾಡ್ತಾ ಇದ್ದಾವೆ, ಯಾರಿಗೆ ಈ ರೀತಿ ಮಾಡ್ತಾ ಇದ್ದಾರೆ, ಎಲ್ಲರಿಗೂ ಕೂಡ ಈ ರೀತಿಯಾಗಿ ಮಾಡುತ್ತಾ ಅಥವಾ ಸರ್ಕಾರ ಇದ್ರ ಬಗ್ಗೆ ಏನ್ ಹೇಳುತ್ತೆ, ಯಾವ್ದಾದ್ರು ಕ್ರಮವನ್ನ ಕೈಗೊಳ್ತಾ ಇದೆಯಾ? ಸೊ ಇದಕ್ಕೆ ಬ್ಯಾಂಕ್ಗಳು ಏನ್ ಉತ್ತರವನ್ನ ಕೊಡ್ತಾ ಇದ್ದಾವೆ? ಸೊ ಇದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನ ಪಡಿಬೇಕು ಅಂತಂದ್ರೆ ನೀವು ನಮ್ಮ ಚಾನಲ್ಗೆ ಉಚಿತವಾಗಿ ಅಂದ್ರೆ ಫ್ರೀ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರಿಪ್ಷನ್ ಫ್ರೀ ಇರುತ್ತೆ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಿ. ಇದರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಉಚಿತವಾಗಿ ಬರುತ್ತೆ. ಸೊ ವಿಡಿಯೋನ ಶುರು ಮಾಡೋಣ. ಓಕೆ ಸ್ನೇಹಿತರೆ, ಇಲ್ಲಿ ಮೊದಲನೇದಾಗಿ bara parihara ಹಣವನ್ನು ಏನು ಬಿಡುಗಡೆ ಮಾಡಿದ್ರಲ್ಲ ಸರ್ಕಾರ, ಸೊ ಬಿಡುಗಡೆ ಆದ ನಂತರ ರೈತರ ಖಾತೆಗೆ ಬಂತು, ಆದ್ರೆ ರೈತರ ಕೈಗೆ ಸಿಕ್ಲಿಲ್ಲ. ಅಂತಂದ್ರೆ ರೈತರು ಮಾಡಿದಂತಹ ಬೆಳೆ ಸಾಲ ಆಗಿರ್ಬೋದು ಅಥವಾ ರೈತರು ಮಾಡಿದಂತಹ ಸಾಲಕ್ಕೆ ಈ ಒಂದು bara parihara ಹಣವನ್ನ ಅದಕ್ಕೆ ವಜಾ ಮಾಡ್ತಾ ಇದ್ದಾರೆ. ಅಂದ್ರೆ ಸಾಲಕ್ಕೆ ಈ bara parihara hana ಬಂದಂತಹ ಹಣವನ್ನ ಅದಕ್ಕೆ ಜಮೆ ಮಾಡ್ತಾ ಇದ್ದಾರೆ. ಸೊ ಈ ರೀತಿಯಾಗಿರುವಂತಹ ಘಟನೆ ಸಾಕಷ್ಟು ನಡೆದಿದೆ. ಆದ್ರೆ ಇವಾಗ ಇದರ ಜೊತೆಯಲ್ಲಿ ಪಿಂಚಣಿ ಆಗಿರ್ಬೋದು, ಸೊ ಓಕೆನಾ, ಪಿಂಚಣಿ ಹಣವನ್ನು ಕೂಡ ಕಡಿತ ಮಾಡ್ತಾ ಇದ್ದಾರೆ. ಅಂಗವಿಕಲರ ಮಾಶಾಸನ ಆಗಿರ್ಬೋದು, ಅದನ್ನು ಕೂಡ ಕಡಿತ ಮಾಡ್ತಾ ಇದ್ದಾರೆ. ಇಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ಏನಿದೆ ಅಂದ್ರೆ narega ಕೂಲಿ ಯೋಜನೆ ಹಿಂದೆ ಈ ಒಂದು ಹಣವನ್ನು ಕೂಡ ಕಡಿತ ಮಾಡ್ತಾ ಇದ್ದಾರಂತೆ. ಈ ಒಂದು ಘಟನೆ ನಡೆದಿರುವಂತದ್ದು ಯಾದಗಿರಿ ಜಿಲ್ಲೆಯಲ್ಲಿ. ಯಾದಗಿರಿ ಜಿಲ್ಲೆಯಲ್ಲಿ ಒಬ್ಬರಿಗೆ ಕಳೆದ ಮೂರು ತಿಂಗಳಿಂದ ಅಂದ್ರೆ ಮೂರ್ ತಿಂಗಳಿಂದ ಕಂಟಿನ್ಯೂಸ್ ಆಗಿ ಸಾವಿರದ ಇನ್ನೂರು ರೂಪಾಯಿ ಆಗಿರುವಂತಹ ಒಂದು pension ಅಮೌಂಟ್ ಬರ್ತಾ ಇರ್ಲಿಲ್ವಂತೆ. ಸೊ ಅವಾಗ ಅವರ ಒಂದು ಬ್ಯಾಂಕ್ಗೆ ಹೋಗಿ ವಿಚಾರಿಸಿದಾಗ, ಬ್ಯಾಂಕ್ ಬ್ರಾಂಚ್ಗೆ ಹೋಗಿ ವಿಚಾರಿಸಿದಾಗ, ಸೊ ಈ ಒಂದು ಹಣವನ್ನ ನೀವು ಮಾಡುವಂತ ಸಾಲಕ್ಕೆ ಆ ಒಂದು ಹಣವನ್ನ ಜಮೆ ಮಾಡಿದೀವಿ, ಅಂದ್ರೆ ಆ ಒಂದು ಸಾಲಕ್ಕೆ ಇದನ್ನ ವಜಾ ಮಾಡಿದೀವಿ ಅನ್ನುವಂತಹ ಉತ್ತರವನ್ನ ಆ ಒಂದು ಬ್ಯಾಂಕ್ನವರು ಕೊಡ್ತಾ ಇದಾರಂತೆ. ಇನ್ನು ಎರಡನೇದಾಗಿ ಅಂಗವಿಕಲರಿಗೆ ಮಾಶಾಸನ ಅಂತ ಬರುತ್ತೆ. ಆ ಒಂದು ಮಾಶಾಸನ ಹಣದ ಜೊತೆಯಲ್ಲಿ ಉದ್ಯೋಗ ಖಾತ್ರಿ ಕೂಲಿ, ಅಂಗವಿಕಲರ ಮತ್ತೆ ಆ ಅಂಗವಿಕಲರ ಮಾಶಾಸನ, ಸೊ ಈ ಒಂದು ಹಣವನ್ನು ಕೂಡ ಫ್ರೀಸ್ ಮಾಡಿದ್ದಾರೆ. ಅಂತಂದ್ರೆ ಮೂರು ಲಕ್ಷ ರು ಬೆಳೆ ಸಾಲ ಇತ್ತಂತೆ ಅವರ ಒಂದು ಹೆಸರಿನಲ್ಲಿ, ಅಂದ್ರೆ ಅವರೊಂದು ರೈತರ ಹೆಸರಿನಲ್ಲಿ. ಸೊ ಆ ಒಂದು ಬೆಳೆ ಸಾಲ ಇರೋದ್ರಿಂದ ಈ ಉದ್ಯೋಗ ಖಾತ್ರಿ ಕೂಲಿ ಹಣ ಏನು ಬರುತ್ತೆ, ದಿನಕ್ಕೆ ಮುನ್ನೂರ ಐವತ್ತು ರೂಪಾಯಿನ ಬರುತ್ತೆ. ಆ ಒಂದು ಮುನ್ನೂರ ಐವತ್ತು ರೂಪಾಯಿ ಹಣವನ್ನ ಸೊ ವಾರಕ್ಕೆ ಒಂದ್ಸರಿ ಪೇಮೆಂಟ್ ಅನ್ನ ಮಾಡ್ತಾರೆ. ಸೊ ಆ ಒಂದು ಹಣವನ್ನು ಕೂಡ ತಡೆ ಹಿಡಿದಿದ್ದಾರಂತೆ. ಅಂದ್ರೆ ಆ ಒಂದು ಹಣವನ್ನ ಡ್ರಾ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಸೊ ಏನಕ್ಕೆ ಅಂತಂದ್ರೆ ಈ ಒಂದು ಹಣವನ್ನ ಅವರು ಮಾಡಿದಂತ ಸಾಲಕ್ಕೆ ವಜಾ ಮಾಡ್ತಾ ಇದ್ದಾರೆ, ಆ ಒಂದು ಸಾಲಕ್ಕೆ ಈ ಒಂದು ಹಣವನ್ನ ಜಮೆ ಮಾಡ್ತಾ ಇದ್ದಾರೆ. ಸೊ ಈ ರೀತಿಯಾಗಿ ಈ ರೀತಿಯಾಗಿ ಬ್ಯಾಂಕ್ನವರು ಉತ್ತರ ಕೊಟ್ಟಿದ್ದಾರೆ. ಇದರ ಜೊತೆಯಲ್ಲಿ ಈ ಒಂದು ಹಣ ಏನಿದೆ ಅಂದ್ರೆ ಈ ಒಂದು ಉದ್ಯೋಗ ಖಾತ್ರಿ ಕೂಲಿ ಹಣ ಆಗಿರ್ಬೋದು, ಅಂಗವಿಕಲರ ಒಂದು ಮಾಶಾಸನ ಆಗಿರ್ಬೋದು, ಮತ್ತೆ pension ದುಡ್ಡಾಗಿರ್ಬೋದು, ಈ ಒಂದು ಹಣವನ್ನ ಎ ಟಿ ಎಂ ಗಳಲ್ಲಿ ಡ್ರಾ ಮಾಡ್ಕೊಳ್ಳೋದಕ್ಕೂ ಕೂಡ ಆಗ್ತಾ ಇಲ್ವಂತೆ. ಅದನ್ನ ಫ್ರೀಸ್ ಮಾಡಿದ್ದಾರೆ. ಅಂದ್ರೆ ಟ್ರಾನ್ಸಾಕ್ಷನ್ ಆಗದೆ ಇರೋ ರೀತಿ ಬ್ಯಾಂಕ್ನವರು ಮಾಡಿದ್ದಾರಂತೆ. ಈ ರೀತಿಯಾಗಿರುವಂತಹ ಘಟನೆಗಳು ನಡೀತಾ ಇರುತ್ತೆ, ಇದೇನು ಹೊಸದೇನಲ್ಲ. ಸೊ ಅವಾಗ ಗೃಹಲಕ್ಷ್ಮಿ ಯೋಜನೆ ಹಣ ಏನ್ ಬರ್ತಿತ್ತು, ಸೊ ಅವಾಗ ಮಹಿಳೆಯರ ಅಕೌಂಟ್ಗೆ ಬಂದ ನಂತರ ಸೊ ಮಹಿಳೆಯರು ಏನಾದ್ರು ಆ ಒಂದು ಬ್ಯಾಂಕ್ ನಲ್ಲಿ ಸಾಲ ಮಾಡಿದ್ರೆ ಅಥವಾ ಯಾವ್ದಾದ್ರು ಸಾಲ ಮಾಡಿದ್ರೆ ಸೊ ಆ ಒಂದು ಗೃಹಲಕ್ಷ್ಮಿ ಅಮೌಂಟ್ ಅನ್ನ ಅದಕ್ಕೆ ಕಡಿತ ಮಾಡ್ತಾ ಇದ್ರು, ಅದಕ್ಕೆ ವಜಾ ಮಾಡ್ತಾ ಇದ್ರು. ಸೊ ಓಕೆನಾ. ಸೊ ಇವಾಗ ಬರ ಪರಿಹಾರ ಹಣ ಮಾಡ್ತಾ ಇದಾರೆ, ಪಿಂಚಣಿ ಹಣ ಮಾಡ್ತಾ ಇದಾರೆ, ಮತ್ತೆ narega ಕೂಲಿ ಹಣ ಮಾಡ್ತಾ ಇದಾರೆ. ಸೊ ಮತ್ತೆ ಇನ್ನು ಬೇರೆ ಬೇರೆ ಸಾಲ ಇದ್ರೆ ಅದಕ್ಕೂ ಅದನ್ನು ಕೂಡ ಮಾಡ್ಬಿಡ್ತಾರೆ. ಸೊ ಓಕೆನಾ, ಯಾವುದೇ ಸಾಲ ಇದ್ರು ಕೂಡ ಅದಕ್ಕೆ ವಜಾ ಮಾಡ್ಬಿಡ್ತಾರೆ. ಇದ್ರ ಬಗ್ಗೆ ಬ್ಯಾಂಕ್ನವರು ಏನ್ ಹೇಳ್ತಾ ಇದ್ದಾರೆ ಅಂತ ನೋಡಿದ್ರೆ, ಸೊ ನಮಗೂ ಕೂಡ ಈ ಒಂದು ಸಾಲವನ್ನ ರಿಕವರಿ ಮಾಡುವಂತ ಪ್ರೆಷರ್ ಕೂಡ ನಮಗೂ ಇರುತ್ತೆ, ನಾವು ಕೂಡ ಈ ಒಂದು ಸಾಲವನ್ನ ರಿಕವರಿ ಮಾಡ್ಬೇಕಲ್ಲ, ಸೊ ಹಾಗಾಗಿ ಈ ರೀತಿಯಾಗಿ ಮಾಡ್ತಾ ಇದೀವಿ ಅಂತ ಬ್ಯಾಂಕ್ನವರು ಹೇಳ್ತಾ ಇದ್ದಾರೆ. ಸೊ ಓಕೆನಾ. ಆದ್ರೆ ಇಲ್ಲಿ ಕಷ್ಟ ಪಡ್ತಾ ಇರುವಂತವ್ರು ಜನಸಾಮಾನ್ಯರು, ಅದರಲ್ಲಿ ರೈತರು. ಸೊ ಇಲ್ಲಿ ಮಳೆ ಇಲ್ಲದೆ ಫಸ್ಟ್ ಬೆಳೆ ನಷ್ಟ ಆಯ್ತು. ಸೊ ಅದಾದ್ಮೇಲೆ ಎಷ್ಟೋ ತಿಂಗಳುಗಳ ಕಾಲ ಈ ಒಂದು ಬರ ಪರಿಹಾರ ಹಣ ಬಿಡುಗಡೆ ಆಯ್ತು. ಸರಿ, ಬಿಡುಗಡೆ ಆಯ್ತಲ್ಲ, ಇನ್ನೇನ್ ನಮ್ಮ ಒಂದು ಖಾತೆಗೆ ಬರುತ್ತೆ, ಅಲ್ಪ ಸ್ವಲ್ಪನಾದ್ರೂ ಸಹಾಯ ಆಗುತ್ತೆ ಅನ್ನುವ ಅನ್ನುವಷ್ಟರಲ್ಲಿ ಸೊ ಈ ಒಂದು ಬೆಳೆ ಸಾಲ ಆಗಿರ್ಬೋದು ಅಥವಾ ಯಾವುದೇ ಸಾಲ ಆಗಿರ್ಬೋದು, ಸೊ ಈ ಒಂದು ಹಣಕ್ಕೆ ಈ ಒಂದು ಬರ ಪರಿಹಾರ ಹಣವನ್ನ ಜಮೆ ಮಾಡ್ಕೊಂತಾ ಇದಾರೆ, ಅಂದ್ರೆ ವಜಾ ಮಾಡ್ಕೊಂತಾ ಇದಾರೆ. ಸೊ ಈ ಕಡೆ ಆ narega ಕೂಲಿ ಹಣ ಏನಿದೆ ಅದನ್ನು ಕೂಡ ವಜಾ ಮಾಡ್ಕೊಂತಾ ಇದ್ದಾರೆ. ಸೊ ಅದರ ಜೊತೆಯಲ್ಲಿ ಈ ಒಂದು ಅಂಗವಿಕಲರ ಮಾಶಾಸನ ಇದೆ, ಅದನ್ನು ಕೂಡ ವಜಾ ಮಾಡ್ಕೊಂತಾ ಇದಾರೆ. pension ಅಮೌಂಟ್ ಕೂಡ ವಜಾ ಮಾಡ್ಕೊಂತಾ ಇದಾರೆ. ಸೊ ಜನರಿಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ, ಜನರ ಕೈಗೆ ಒಂದ್ ರೂಪಾಯಿ ಹೋಗದಂಗೆ ಮಾಡ್ತಾ ಇದ್ದಾರೆ. ಸೊ ಈ ರೀತಿಯಾಗಿ ಮಾಡಬಾರ್ದು. ಯಾಕೆ ಅಂತಂದ್ರೆ ಸಾಕಷ್ಟು ಜನರು ಈ ಒಂದು pension ಅಮೌಂಟ್ ಆಗಿರ್ಬೋದು ಅಥವಾ ಉದ್ಯೋಗ ಖಾತ್ರಿ, narega ಕೂಲಿ ಹಣ ಆಗಿರ್ಬೋದು, ಮತ್ತೆ ಅಂಗವಿಕಲರ ಒಂದು ಮಾಶಾಸನ ಏನಿರುತ್ತೆ, ಸೊ ಇದನ್ನೇ ನಂಬ್ಕೊಂಡಿರ್ತಾರೆ. ಅದನ್ನೇ ನಂಬ್ಕೊಂಡು ಜೀವನ ಮಾಡ ಮಾಡುವಂತವ್ರು ಖಂಡಿತವಾಗ್ಲೂ ಇದ್ದೇ ಇರ್ತಾರೆ. ಸೊ ಯಾಕಂದ್ರೆ ಆ ಒಂದು ಹಣ ಅವ್ರಿಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದನ್ನೇ ಅವರು ಕಡಿತ ಮಾಡ್ಬಿಟ್ರೆ ಸೊ ಅವರ ಒಂದು ಜೀವನ ಹೇಗೆ ನಡೀತೆ ಅಲ್ವಾ. ಸೊ ಇದರ ಬಗ್ಗೆ ಸರ್ಕಾರ ದಯವಿಟ್ಟು ಕ್ರಮವನ್ನ ಕೈಗೊಳ್ಬೇಕು. ಸೊ ಇದರ ಬಗ್ಗೆ ಯಾದಗಿರಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಕೂಡ ಒಂದು ಆ ಆದೇಶವನ್ನು ಕೂಡ ಕೊಟ್ಟಿದ್ರು. ಏನ್ ಆದೇಶವನ್ನು ಕೊಟ್ಟಿದ್ರು ಅಂತ ನೋಡೋದಾದ್ರೆ, ಇಲ್ಲಿ ಈ ರೀತಿಯಾಗಿ ಯಾರು ಬರ ಪರಿಹಾರ ಹಣ ಆಗಿರ್ಬೋದು ಅಥವಾ ಯಾವುದೇ ಒಂದು ಹಣವನ್ನ pension ಅಮೌಂಟ್ ಆಗಿರ್ಬೋದು ಅಥವಾ narega ಕೂಲಿ ಆಗಿರ್ಬೋದು, ಈ ರೀತಿಯಾಗಿರುವಂತ ಹಣವನ್ನ ಸೊ ಸಾಲಕ್ಕೆ ಅಂದ್ರೆ ಬೆಳೆ ಸಾಲಕ್ಕೆ ಕಡಿತ ಮಾಡಿದ್ರೆ ಅಂತಹ ಬ್ಯಾಂಕ್ಗಳ ವಿರುದ್ಧ ನಾವು ಕ್ರಮವನ್ನ ಕೈಗೊಳ್ತೀವಿ ಅಂತ ಆ ಜಿಲ್ಲಾಧಿಕಾರಿಗಳು ತಿಳಿಸಿದ್ರು ಕೂಡ ಬ್ಯಾಂಕ್ಗಳು ಅದೇ ಕೆಲಸವನ್ನ ಮಾಡ್ತಾ ಇದಾವೆ ಅಂತಾನೆ ಹೇಳ್ಬೋದು. ಇಲ್ಲಿ ಬ್ಯಾಂಕ್ಗಳು ಏನ್ ಹೇಳ್ತಾ ಇದಾವೆ ಅಂತ ನೋಡಿದ್ರೆ ನಮ್ಗೆ ಆರ್ ಬಿ ಐ ಅಂದ್ರೆ ಅಂದ್ರೆ reserve bank reserve bank of India ಇಂದ ಗೈಡ್ ಲೈನ್ಸ್ ಬಂದ್ರೆ, ಆದೇಶ ಬಂದ್ರೆ ಅವಾಗ ನೋಡು ನೋಡೋಣ ಅನ್ನುವಂತ ಉತ್ತರವನ್ನ ಇಲ್ಲಿ ಕೊಡ್ತಾ ಇದಾರಂತೆ. ಸೊ ಖಂಡಿತವಾಗ್ಲೂ ಈ ಒಂದು ವಿಷಯದ ಬಗ್ಗೆ ಸರ್ಕಾರ ಆದಷ್ಟು ಬೇಗ ತೀರ್ಮಾನವನ್ನ ತಗೋಬೇಕು ಅಂತ ನನ್ನ ಒಂದು ಅಭಿಪ್ರಾಯ. ಸೊ ನಿಮ್ಮ ಒಂದು ಅಭಿಪ್ರಾಯ ಏನು ಅಂತ ಕಾಮೆಂಟ್ ಮುಖಾಂತರ ತಿಳಿಸ್ಕೊಡಿ. ನಿಮ್ಮ ಜಿಲ್ಲೆಯವ್ರಿಗೆ ಅಥವಾ ನಿಮಗೆ ಗೊತ್ತಿರುವಂತವ್ರಿಗೆ ಯಾವ್ದಾದ್ರು ಬ್ಯಾಂಕು ಈ ರೀತಿಯಾಗಿ ಮಾಡ್ತಾ ಇದ್ರೆ ಸೊ ದಯವಿಟ್ಟು ನೀವು ನಿಮ್ಮ ಜಿಲ್ಲೆಯ ಜಿಲ್ಲಾ ಅಧಿಕಾರಿಗಳಿಗೆ ಕಂಪ್ಲೇಂಟ್ ಅನ್ನ ಮಾಡಬಹುದು. ಸೊ ಓಕೆನಾ? ಸೊ ಈ ರೀತಿ ಆಗಿರುವಂತ ಘಟನೆ ಕಂಡು ಬಂದ್ರೆ ನಿಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ಕಂಪ್ಲೇಂಟ್ ಅನ್ನ ಮಾಡಿ ಅದು ಅವರು ಆ ಒಂದು ಕ್ರಮವನ್ನ ಕೈಗೊಳ್ತಾರೆ ಅಂತಾನೆ ಹೇಳ್ಬೋದು. ಸುಮ್ನೆ ಇದ್ರೆ ಅವ್ರು ಅದನ್ನೇ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಅಂತಾನೆ ಹೇಳ್ಬೋದು. ಓಕೆ ಸ್ನೇಹಿತರೆ, ಸರ್ಕಾರ ಏನ್ ಇದ್ರ ಬಗ್ಗೆ ತೀರ್ಮಾನವನ್ನ ಕೈಗೊಳ್ಳುತ್ತೆ ಅಂತ ನೋಡೋಣ. ಇದ್ರ ಬಗ್ಗೆ ಏನೇ ಅಪ್ಡೇಟ್ ಬಂದ್ರು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.